ಅಂಕೋಲಾ ತಾಲೂಕಿನ ಗಂಗಾವಳಿ ನದಿಯ ನೆರೆಗೆ ಕೊಚ್ಚಿ ಬಂದ ಚಿಪ್ಪು ಹಂದಿಯೊಂದು ಬಲೆಗೆ ಸಿಲುಕಿದ್ದು, ಕೂರ್ವೆ ಗ್ರಾಮಸ್ಥರು ಈ ಚಿಪ್ಪು ಹಂದಿಯನ್ನು ರಕ್ಷಿಸಿ ಅರಣ್ಯ ಇಲಾಖೆಗೆ ಹಸ್ತಾಂತರಿಸಿದ್ದಾರೆ.
ಶಿರೂರು ಗುಡ್ಡ ಕುಸಿತದಿಂದ ಜನಜೀವನವೇ ಅಸ್ತವ್ಯಸ್ತವಾಗಿದ್ದು, ಸಾವು ನೋವು ಸಂಭವಿಸಿದೆ. ಗುಡ್ಡ ಕುಸಿತದ ಪರಿಣಾಮ ವನ್ಯಜೀವಿಗಳ ಮೇಲೂ ಪರಿಣಾಮ ಬೀರಿರುವ ಸಾಧ್ಯತೆ ಇದ್ದು, ತಾಲೂಕಿನ ಹಿಚ್ಕಡ ಕೂರ್ವೆ ಭಾಗದಲ್ಲಿ ಚಿಪ್ಪು ಹಂದಿ ಒಂದು ಗಂಗಾವಳಿ ನದಿ ನೀರಿನಲ್ಲಿ ಕೊಚ್ಚಿ ಬಂದಿರುವುದು ಗುಡ್ಡ ಕುಸಿತದ ಪರಿಣಾಮ ಇರಬಹುದೇ ಎಂಬ ಶಂಕೆ ಸ್ಥಳೀಯರಿಂದ ವ್ಯಕ್ತವಾದಂತಿದೆ. ಮೃದು ಸ್ವಭಾವದ ಅಪರೂಪದ ಚಿಪ್ಪು ಹಂದಿಯು ಕೂರ್ವೆ ಭಾಗದ ಮೀನುಗಾರಿಕೆ ಬಲೆಯಲ್ಲಿ ಸಿಲುಕಿಕೊಂಡಿದ್ದು, ಇದನ್ನ ಗಮನಿಸಿದ ಸ್ಥಳೀಯ ಯುವಕರಾದ ಗಜಾನನ್ ಹರಿಕಂತ್ರ, ಸಚಿನ್ ಹರಿಕಂತ್ರ, ಅಜಿತ್ ಹರಿಕಂತ್ರ, ಪ್ರಶಾಂತ್ ಹರಿಕಂತ್ರ ಮತ್ತಿತರರು ಬಲೆಯಿಂದ ಬಿಡಿಸಿ ಅರಣ್ಯ ಇಲಾಖೆಗೆ ಹಸ್ತಾಂತರಿಸಿ ಬಲು ಅಪರೂಪದ ಈ ವನ್ಯಜೀವಿ ರಕ್ಷಣೆ ಮಾಡಿದ್ದಾರೆ. ತಮ್ಮ ಸಮಾಜದ ಈ ಹುಡುಗರು ಚಿಪ್ಪು ಹಂದಿ ರಕ್ಷಣೆ ಮಾಡಿರುವುದನ್ನು ಮೀನುಗಾರ ಮುಖಂಡ ರಾಜು ಹರಿಕಂತ್ರ ಶ್ಲಾಘಿಸಿದ್ದಾರೆ.
ಗ್ರಾಮ ನಡುಗಡ್ಡೆಯಲ್ಲೇ ಒಂದು ಚಿಪ್ಪು ಹಂದಿ ಸಿಕ್ಕಿತ್ತು. ಅದು ಬಲೆಯಲ್ಲೇ ಹೆಚ್ಚಾಗಿ ಬಹುಶಃ ನನ್ನ ಲೆಕ್ಕದಲ್ಲೇ ಅದು ಗಂಗಾವಳಿ ನದಿಯಲ್ಲೇ ಗುಡ್ಡದಿಂದ ಬಂದಿರಬೇಕು ಅನಿಸ್ತದೆ. ಅದು ಸಿಕ್ಕೊಂಡು ಅದು ಬಂದ್ಕೊಂಡು ಬಲೆಯಲ್ಲಿ ಸಿಕ್ಕ ಬಿದ್ದಿತ್ತು. ಅದರಿಂದ ನಮ್ಮ ಊರಿನ ಯುವಕರಾದಂತಹ ಇವ ಸಚಿನ, ಗುರು, ವಿಶ್ರಾಂತ ಇವರೆಲ್ಲ ಸೇರಿ ಅದನ್ನು ಇಟ್ಕೊ ಬಂದ್ಕೊಂಡು ಇದು ಅರಣ್ಯ ಇಲಾಖೆಗೆ ಹಸ್ತಾಂತರ ಮಾಡಿದ್ದಾರೆ ಇವತ್ತು. ಅವರಿಗೆಲ್ಲರಿಗೂ ಧನ್ಯವಾದವನ್ನು ಹೇಳ್ತಾ ಇದ್ದೇನೆ.
ಪ್ರಮುಖರಾದ ಹೂವಾ ಕಂಡೇಕರ್ ಮತ್ತಿತರರು ಇದ್ದರು. ನಡುಗಡ್ಡೆಯಾಗಿರುವ ಕೂರ್ವೆ ಭಾಗದ ಸ್ಥಳೀಯರು ತಂದು ನೀಡಿದ ಚಿಪ್ಪು ಹಂದಿಯನ್ನ ಅರಣ್ಯ ಇಲಾಖೆ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ತಮ್ಮ ವಾಹನದಲ್ಲಿ ಸುರಕ್ಷಿತ ಅರಣ್ಯ ಪ್ರದೇಶದತ್ತ ಬಿಟ್ಟು ಬರಲು ತೆರಳಿದ್ದಾರೆ ಎನ್ನಲಾಗಿದೆ. ವನ್ಯಜೀವಿ ಸಂರಕ್ಷಣೆ ನಮ್ಮೆಲ್ಲರ ಹೊಣೆಯಾಗಿದ್ದು, ಅರಣ್ಯ ಇಲಾಖೆಯ ಜೊತೆ ಎಲ್ಲರೂ ಕೈಜೋಡಿಸಬೇಕಿದೆ. Canara Plus News, Ankola.